ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಕೆಲಿಮಲಾರ್ಯನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ದೇವರ ರೂಪಚಿಂತನೆಯನ್ನು ಚಿಂತಿಸುತ್ತಿದ್ದರು. ದೇವರ ರೂಪಚಿಂತನೆ ಪ್ರಾರಂಭವಾದದ್ದು ಅರವತ್ತೊಂದನೇ ಗದ್ಯದಿಂದ. ಕಮಲನಾಭ ವೈಯಂತಿ ವನಮಾಲ ಶೋಭಿತ ಕೌಸ್ತುಭಭೂಷಿತ ಸುವರ್ಣವರ್ಣ ನವರತ್ನ ಕುಂಡಲೋದಾರಿ ಕಸ್ತೂರಿ ಶ್ರೀಗಂಧಲೇಪನ ಗರುಡಾರೂಢ ಶೋಭಿತ ಕಾಮಧೇನು ಶ್ರೀವತ್ಸಲಾಂಛನ ಕಲ್ಪವೃಕ್ಷ ಚಿಂತಾಮಣಿ ಕ್ಷೀರಾಬ್ಧಿಶಾಯಿ ಶೇಷಶಾಯಿ ವಟಪತ್ರಶಾಯಿ ಖಗವಾಹನ ದೇಶಕಾಲ ಗುಣಾತೀತ. ಹೀಗೆ ಅರವತ್ತರಿಂದ ಅರವತ್ತೊಂದರಿಂದ ಎಪ್ಪತ್ತಾರು ಅಂದರೆ ಹದಿನಾರು ಷೋಡಶೋಪಚಾರ ರೀತಿಯಲ್ಲಿ ಭಗವಂತನ ನಿಂತ ಮತ್ತು ಕುಳಿತ ಮಲಗಿದ ಭಂಗಿಯನ್ನು ಭಗವಂತನ ರೂಪಚಿಂತನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಶ್ರೀ ಪುರಂದರದಾಸರು ಗದ್ಯವನ್ನು ರಚಿಸಿದ್ದಾರೆ. ಪ್ರಸ್ತುತ ವಟಪತ್ರಶಾಯಿ ಎಪ್ಪತ್ನಾಲ್ಕನೆಯದು. ಇದನ್ನು ಒಂದು ಭಾಗದಲ್ಲಿ ನಾವು ನೋಡಿದ್ದೇವೆ. ಇದನ್ನು ವಿಸ್ತಾರವಾಗಿ ನೋಡತಕ್ಕಂಥ ಒಂದು ವಿಶೇಷವಾದ ಸಂದರ್ಭ ಈಗ ಒದಗಿ ಬಂದಿದೆ. ವಟಪತ್ರಶಾಯಿ ಅಂತ ಹೇಳುವುದರಿಂದ ಶ್ರೀ ಪುರಂದರದಾಸರು ನಮಗೆ ಏನನ್ನು ತಿಳಿಸ್ತಾ ಇದ್ದಾರೆ ಅಂದರೆ, ಸೃಷ್ಟಿಕಾಲದ ಚಿತ್ರವನ್ನು ತಿಳಿಸ್ತಾ ಇದ್ದಾರೆ.
ಎಲ್ಲರಿಗೂ ನಿಮಗೆ ತಿಳಿದಿದೆ, ಭಗವಂತ ಬಾಲ ಗೋಪಾಲಕೃಷ್ಣನ ಆಕೃತಿಯಲ್ಲಿ ಮಗುವಿನಂತೆ ಆಲದೆಲೆ ಮೇಲೆ ಮಲಗಿರುತ್ತಾನೆ ಪ್ರಳಯೋದಕದಲ್ಲಿ, ಗಣೋದಕದಲ್ಲಿ ಎಂಬುದು ನಾವು ತಿಳಿದಿದ್ದೇವೆ. ಅದನ್ನು ವಟಪತ್ರಶಾಯಿ ಎಂದು ಪುರಂದರದಾಸರು ಹೇಳಿದ್ದಾರೆ. ಆದ್ದರಿಂದ ನಾವು ಸೃಷ್ಟಿಯಿಂದ ಸ್ಥಿತಿ ಮತ್ತು ಲಯ ಇದು ಮೂರನ್ನು ಹೊಂದಿಸಿಕೊಂಡು ಭಗವಂತನ ಸಮಗ್ರ ಚಿತ್ರವನ್ನು ನಾವು ಮನಸ್ಸಿನಲ್ಲಿ ತಂದುಕೊಳ್ಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಇದನ್ನು ನಾವು ಮುಂದೆ ಇಟ್ಟುಕೊಂಡು ಮೊಟ್ಟ ಮೊದಲಿಗೆ ನಾವು ವಟಪತ್ರಶಾಯಿ ಎಂದಾಗ ದೇವರ ರೂಪ ಚಿಂತನೆಯನ್ನು ನಾವು ನಡೆಸಿದ್ದೇವೆ. ಎಲ್ಲೆಲ್ಲಿ ನಡೆಸಿದ್ದೇವೆ? ಸಕಲ ಜಾಗದಲ್ಲೂ ನಾವು ಭಗವಂತನ ರೂಪಚಿಂತನೆಯನ್ನು ಮಾಡಬೇಕು. ವಟಪತ್ರಶಾಯಿ ಅಂತ ಹೇಳಿರುವುದರಿಂದ ಇದೊಂದು ಶಾಖ ಸಂಬಂಧಪಟ್ಟದ್ದಾಗಿದೆ. ಶಕ್ಯತೆ ಅನೇನಾಯಿತಿ ಶಾಖ ಅಂತ ಹೇಳುವುದರಿಂದ ಎಲ್ಲಿ ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವೋ ಅದಕ್ಕೆ ಶಾಖ ಅಂತ ಹೆಸರು. ವಟಪತ್ರಶಾಯಿ ಅನ್ನೋದು ನೀವು ಫಂಡಮೆಂಟಲ್ ಒಂದು ಗುರಿಯಾಗಿಟ್ಟುಕೊಂಡು ಅನಂತ ಪ್ರಕಾರವಾಗಿ ತಿಳಿಯಬಹುದು ಅಂತ ಪುರಂದರದಾಸರು ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಶಾಖ ಅಂದರೆ ನಾವು ಸಾಧಾರಣವಾಗಿ ಶಾಖ ವ್ರತದಲ್ಲಿ ಹತ್ತು ವಿಧ ಶಾಖವನ್ನು ಕೇಳ್ತೇವೆ. ಯಾವುದು? ಒಂದು ಎಲೆ ರೂಪವಾದದ್ದು, ಒಂದು ಕಾಯಿ ಅಥವಾ ಹಣ್ಣು, ಮೂರನೇದು ಹೂವ ರೂಪದಲ್ಲಿ, ನಾಲ್ಕನೇದು ತೊಗಟೆ ರೂಪದಲ್ಲಿ, ಐದನೇದು ಬೇರು ರೂಪದಲ್ಲಿ, ಆರು ಕದೀರ ರೂಪದಲ್ಲಿ, ಕದೀರ ಅಂದರೆ ಬಿದಿರಿನ ಮೊಳಕೆ, ಏಳು ಅಗ್ರ, ಅಗ್ರ ಅಂದರೆ ಚಿಗುರು ರೂಪದಲ್ಲಿ, ಎಂಟು ಕಾಂಡ ಅಂದರೆ ದಂಟು, ಬಾಳೆ ದಿಂಡು ಈ ಥರದ್ದು, ಮತ್ತು ಅತಿರೂಢಕ ಅಂದರೆ ಲವಂಗ ಈ ರೀತಿಯಲ್ಲಿ, ಮತ್ತು ಕವಚ ಅಂದರೆ ಸಿಪ್ಪೆ ರೂಪದಲ್ಲಿ. ಇದು ದಶವಿಧ ಶಾಖ ಎಂದು ನಮಗೆ ಪ್ರಸಿದ್ಧಿಯಾಗಿದೆ. ಇದು ನಿತ್ಯ ಮಾಡುವ ನಾವು ಆಹಾರ ಸೇವನೆಯಲ್ಲಿ ಮಾಡತಕ್ಕಂಥ ಶಾಖಗಳು. ಇದರಿಂದ ನಾವು ಭಗವಂತ ಚಿಂತನೆ ನಡೆಸಬೇಕು. ಅದನ್ನು ವಟಪತ್ರಶಾಯಿ ಎಂಬುದರಿಂದ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ ಸುಪುರಂದರದಾಸರು. ಹೇಗೆ ನಮಗೆ ಆದೇಶ ಕೊಟ್ಟರು, ಹೇಗೆ ನಾವು ತಿಳಿಸಬೇಕು ಅಂದರೆ, ಇದಕ್ಕೆ ಅನಂತ ಋಷಿಗಳು, ತಪಸ್ವಿಗಳು ಉಪನಿಷತ್ತುಗಳಲ್ಲಿ ಸಹ ಅದನ್ನು ಹೇಳ ಹೇಳಿದ್ದಾರೆ.
ಸೃಷ್ಟಿಕಾಲ ಅಂದರೆ ಏನು? ಬೆಳಗ್ಗೆ ಎದ್ದು ಏಳುವ ಕಾಲ ಅಂತ ನಾವು ತಿಳಿಯೋಣ. ಆ ಬೆಳಗ್ಗೆ ಏಳುವ ಕಾಲದಲ್ಲಿ ನಾವು ಭಗವಂತನ ರೂಪಚಿಂತನೆ ಮಾಡಬೇಕು. ಯಾವ ರೂಪಚಿಂತನೆಯನ್ನು ಮಾಡಬೇಕು? ಪ್ರಾತಃ ಕಾಲದಲ್ಲಿ ಎದ್ದಾಗ ಶ್ರೀ ನಾರಾಯಣಾಯ ನಮಃ ಅಂದರೆ ಏನರ್ಥ? ನಾವು ಇದುವರೆಗೂ ನಾರಾಯಣ ಎಂದ ಶಬ್ದವನ್ನು ಮಾತ್ರ ಕೇಳಿ ನಾವು ತೃಪ್ತರಾಗಬಾರ್ದು. ನಾರಾಯಣ ಮೂರ್ತಿಯನ್ನು ಶಂಖಚಕ್ರ ಗದಾ ಪದ್ಮರೂಢರಾಗಿ ನಿಂತಿರುವ, ಕಮಲದಲ್ಲಿ ನಿಂತಿರುವ ಭಗವಂತನ ಚಿತ್ರ ನಮ್ಮ ಕಣ್ಣೆದುರಿಗೆ ಬರಬೇಕು. ಆದ್ದರಿಂದ ಇಲ್ಲಿ ಹಿಂದೆ ನಾವು ಕುಳಿತಿರುವ, ಮಲಗಿರುವ, ನಿಂತಿರುವ ರೂಪಗಳು ನಾವು ಪ್ರಭೇದವನ್ನು ನಾವು ಚಿಂತಿಸಿದ್ದೇವೆ. ಈಗ ನಮ್ಮ ಸೃಷ್ಟಿಕಾಲ ಅಂದರೆ ನಮ್ಮ ಬೆಳಗಿನ ಬೆಳಗಿಂದ ಸಂಜೆಯವರೆಗೂ, ರಾತ್ರಿವರೆಗೂ, ಮಲಗುವ ತನಕ ನಾವು ಚಿಂತಿಸಬೇಕಾದ ರೂಪಗಳನ್ನು ಚಿ ನಾವು ಪಟ್ಟಿ ಮಾಡಿದ್ದಾರೆ ಶಾಸ್ತ್ರದಲ್ಲಿ. ಪ್ರಾತಃ ಕಾಲದಲ್ಲಿ ಶ್ರೀನಾರಾಯಣ ರೂಪ, ಮಲಮೂತ್ರ ವಿಸರ್ಜನೆ ಕಾಲದಲ್ಲಿ ಶ್ರೀ ಕೇಶವ ರೂಪ, ಹಲ್ಲು ಉಜ್ಜುವಾಗ ಶ್ರೀ ಹರಿಯ ರೂಪ, ಮೃತ್ತಿಕಾ ಶೌಚದಲ್ಲಿ ತ್ರಿವಿಕ್ರಮ ರೂಪ, ಮುಖ ತೊಳೆಯುವಾಗ ಶ್ರೀ ಮಾಧವನ ರೂಪ, ಆಕಳಿಗೆ ನಮಸ್ಕರುವಾಗ ಉದ್ಗೀತ ಭಿನ್ನ ಶ್ರೀಕೃಷ್ಣನ ರೂಪ, ಹಾಲು ಹಿಂಡುವಾಗ ಗೋಪಾಲಕೃಷ್ಣ ರೂಪ, ತುಳಸಿ ನಮಸ್ಕರಿಸುವಾಗ ಶ್ರೀ ವಿಷ್ಣುವಿನ ರೂಪ, ಸ್ನಾನ ಮಾಡುವಾಗ ತ್ರಿವಿಕ್ರಮನ ಪುಂಡರೀಕಾಕ್ಷ ರೂಪ, ವಸ್ತ್ರ ಧರಿಸುವಾಗ ಉಪೇಂದ್ರನ ರೂಪ, ಆಹ್ನಿಕಕ್ಕೆ ಕೂಡುವಾಗ ಶನೇಶ್ವರ ಅಂತರ್ಗತ ಕೃಷ್ಣ ರೂಪ, ಗೋಪೀಚಂದ್ರನ ಧರಿಸುವಾಗ ಶ್ರೀ ಬರ ವರಾಹ ರೂಪ, ದ್ವಾಶನಾಮ ಧರಿಸುವಾಗ ಶುಕ್ಲ ಪಕ್ಷದಲ್ಲಿ ಕೇಶವಾದ ದಾಮೋದರ ರೂಪ, ಕೃಷ್ಣ ಪಕ್ಷದಲ್ಲಿ ಸಂಕರ್ಷಣಾದ ಕೃಷ್ಣ ಪರ್ಯಂತ ರೂಪಗಳು. ನಿರ್ಮಾಲ್ಯ ತೀರ್ಥ ಪ್ರಾಶನದಲ್ಲಿ ವಿಶ್ವಾಯ ನಮಃ, ತೇಜಸ ಮತ್ತು ಪ್ರಾಜ್ಞಾ ಎಂಬತಕ್ಕಂಥ ಮೂರು ರೂಪಗಳು. ನಿರ್ಮಾಲ್ಯ ಪ್ರೋಕ್ಷಣೆಯಲ್ಲಿ ತುರಿಯ ಭಿನ್ನ ಮುಕುಂದ ರೂಪ. ಅಂದರೆ ನಿರ್ಮಾಲ್ಯ ತೀರ್ಥವೂ ಸಹ ನಾವು ಮೂರು ಆವರ್ತಿ ತಗೊಳ್ಳಿಕೊಳ್ಳಬೇಕೆಂಬುದು ವಿಶ್ವ, ತೇಜಸ, ಪ್ರಾಜ್ಞಾ ಎಂಬ ಮೂರ್ತಿಯಿಂದಲೇ, ಸಂಖ್ಯೆಯಿಂದಲೇ ನಾವು ತಿಳಿಯಬಹುದಾಗಿದೆ. ಸಂಧ್ಯಾ ವಂದನೆ ಮಾಡುವಾಗ ಶ್ರೀರಾಮದೇವರ ರೂಪ, ಯಜ್ಞೋಪವೀತ ಧಾರಣದಲ್ಲಿ ಶ್ರೀ ವಾಮನ ರೂಪ, ತೀರ್ಥಪ್ರಾಶನದಲ್ಲಿ ರಾಮಾಯ ನಮಃ, ಕೃಷ್ಣಾಯ ನಮಃ, ವೇದವ್ಯಾಸಾಯ ನಮಃ ಅಂತ ಹೇಳಿ ಅದು ಸಹ ಮೂರು ಆವರ್ತಿ ತೆಗೆದುಕೊಳ್ಳಬೇಕು, ಮೂರು ರೂಪವನ್ನು ಚಿಂತಿಸಬೇಕು. ಊಟ ಮಾಡುವಾಗ ಯೋಗೇಶ್ವರಾಯ ನಮಃ ಅಂತ, ಗೋವಿಂದಾಯ ನಮಃ ಅಂತ ಹೇಳಿ ಭಗವಂತನನ್ನು ಸ್ಮರಿಸಬೇಕು. ಗುರುಹಿರಿಯ ನಮಸ್ಕರಿಸುವಾಗ ಗರುಡಾಂತರ್ಗತ ಶ್ರೀ ಹರಿಯೇ ನಮಃ ಅಂತ ಹೇಳಿ ಶ್ರೀ ಹರಿಯನ್ನು ಸ್ಮರಿಸಬೇಕು. ರೋಗಾದಿಗಳು ಬಂದಾಗ ಪ್ರದಕ್ಷಿಣೆ ನಮಸ್ಕಾರ ಮಾಡುವಾಗ ಶೇಷ ಅಂತರ್ಗತ ಶ್ರೀಹರಿಯ ನಮಸ್ಕಾರ ಮಾಡಬೇಕು. ರೋಗಾದಿಗಳು ಬಂದಾಗ ಧನ್ವಂತರಿಯೇ ನಮಃ ಅಂತ ಹೇಳಿ ನಮಸ್ಕರಿಸಬೇಕು. ಔಷಧಿ ಸ್ವೀಕರಿಸುವಾಗ ವೈದ್ಯರೂಪಿ ನಾರಾಯಣಾಯ ಅಂತ ಹೇಳಿ ಅವರ ರೂಪವನ್ನು ಚಿಂತಿಸಬೇಕು. ಮಕ್ಕಳನ್ನು ವಂದಿಸುವಾಗ ಕೃಷ್ಣಾಯ ನಮಃ ಅಂತ ಹೇಳಿ ಆ ರೂಪವನ್ನು ಚಿಂತಿಸಬೇಕು. ಶಾಸ್ತ್ರ ಅಧ್ಯಯನ ಮಾಡುವಾಗ ಮಧ್ವಾಂತರ್ಗತ ಶ್ರೀ ವೇದವ್ಯಾಸ ನಮಃ ಅಂತ ಹೇಳಿ, ವೇದವ್ಯಾಸರ ಮೂರ್ತಿಯನ್ನು ಚಿಂತಿಸಬೇಕು. ಮಲಗುವಾಗ ಶ್ರೀ ಪದ್ಮನಾಭನನ್ನು ಸ್ಮರಿಸಿ ಮಲಗಿಕೊಳ್ಳಬೇಕು. ನೋಡಿ, ಇಲ್ಲಿ ಹೇಳಿರ್ತಕ್ಕಂಥದ್ದು ಏನು ಹೇಳಿದ್ದಾರೆ? ಇದು ಕೇವಲ ನಾಮ ಅಲ್ಲ, ಭಗವಂತನ ರೂಪ ಚಿಂತನೆಯಾಗಿದೆ. ಇದು ವಟಪತ್ರಶಾಯಿಗೂ ಇದಕ್ಕೆ ಹೇಗೆ ಸಂಬಂಧ ಅಂದರೆ, ಆದಿಯಲ್ಲಿ ಯಾವುದು ತೋರಿಸ್ಕೊಡ್ತಾರೋ ಅದು ನಂತರದಲ್ಲಿ ಏನು ಕಾರ್ಯಗಳನ್ನು ನಡೆಸುತ್ತೋ ಅದೇ ಅನಾದಿ ಆದಿ ಆಗಿರೋದ್ರಿಂದ ಅದನ್ನು ತೆಗೆದುಕೊಂಡು ನಮ್ಮ ಜೀವನವೂ ಸಹ ನಾವು ಅದನ್ನು ಆ ರೂಪಚಿಂತನೆಯನ್ನು ಮಾಡಬೇಕು ಎಂಬತಕ್ಕಂಥ ತಾತ್ಪರ್ಯ. ನಾವು ಇಲ್ಲಿ ನಾವು ಚಿಂತನೆ ಮಾಡುವಾಗ, ರೂಪಚಿಂತನೆಯನ್ನು ಮಾಡುವಾಗ ಭಗವಂತನ ನಾಮ ಮಾತ್ರ ಅಲ್ಲ, ಅವನ ಗುಣ, ಕ್ರಿಯಾ ಮತ್ತು ಅವನು ಯಾವ ಆಭರಣವನ್ನು ಧರಿಸಿದ್ದಾನೆ, ಯಾವ ವರ್ಣದಲ್ಲಿದ್ದಾನೆ ಎಂಬತಕ್ಕಂಥ ನಾವು ಸ್ಮರಣೆಗೆ ಮಾಡಿಕೊಳ್ಳಬೇಕು. ಇದೆಲ್ಲವೂ ದೇವರ ರೂಪ ಚಿಂತನೆ. ಈ ರೂಪಚಿಂತನೆ ಮಾಡುವಾಗ ಕೆಲವು ಮೂರ್ತಿಗಳು ಕುಳಿತಿರುವುದು, ಕೆಲ ಕೆಲವು ಮಲಗಿರುವುದು, ಕೆಲವು ನಿಂತಿರುವ ಮೂರ್ತಿಯನ್ನು ನಾವು ಚಿಂತಿಸಬೇಕಾಗಿರೋದು. ಅದೇ ಹಿಂದೆ ನಾವು ವಿಮರ್ಶೆ ಮಾಡಿಕೊಂಡಿದ್ದೇವೆ. ಇನ್ನು ಕೆಲವು ಕೆಲವು ಕಾಲದಲ್ಲಿ ಕೆಲವು ಭಗವಂತನ ರೂಪವನ್ನು ಚಿಂತಿಸಬೇಕು. ಅದನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪ್ರಾತಃ ಕಾಲದಲ್ಲಿದ್ದಾಗ ನಾರಾಯಣ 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 ಎಂದಬೇಕು. ಶೌಚ ಕಾಲದಲ್ಲಿ ಕೇಶವನನ್ನು ಸ್ಮರಿಸಬೇಕು. ಹಲ್ಲುಜ್ಜುವಾಗ ಶ್ರೀಹರಿಯನ್ನು, ಹಸು ತರಿಸುವಾಗ ಶ್ರೀಹರಿಯನ್ನು, ತುಪ್ಪದಲ್ಲಿರುವ ಶ್ರೀಕೃಷ್ಣ, ವಸ್ತ್ರದಲ್ಲಿ ಉಪೇಂದ್ರ, ಊರ್ಧ್ವಪುಂಡ ಧರಿಸುವ ಕೇಶವಾದಿಗಳು, ಆಪೋಷಣ ಕಾಲದಲ್ಲಿ ಶ್ರೀಹರಿ ರೂಪ, ಹೋಮ ಕಾಲದಲ್ಲಿ ಪರಶುರಾಮ ರೂಪ, ಅಗ್ನಂತರ್ಗತ ಭಾರತೀಯ ಮುಖ್ಯ ಪ್ರಾಣತೆ ಹಣಿಪತಿ ಶ್ರೀ ಪರಶುರಾಮ ದೇವರು, ತೀರ್ಥ ಪ್ರಾಶನ ರಾಮಕೃಷ್ಣ ವಾಸುದೇವ, ಶಂಕೋದಕ ಪ್ರೋಕ್ಷಣೆ ಮುಕುಂದ ರೂಪ, ಭಕ್ಷ್ಯ ಸ್ವೀಕರಿಸುವಾಗ ಅಚ್ಯುತ ರೂಪ, ಹರಿಕಥಾಶ್ರವಣದಲ್ಲಿ ವೇದವ್ಯಾಸ ಕೃಷ್ಣ ಹಯಗ್ರೀವ ಕಪಿಲ ನಾಲ್ಕು ರೂಪಗಳು, ತುಳಸಿ ಆಹರಣ ಕಾಲದಲ್ಲಿ ಶೇಷಶಾಯ ನಾರಾಯಣ, ಬ್ರಾಹ್ಮಣರಲ್ಲಿ ನಾರಾಯಣ, ಗೋವಿನಲ್ಲಿ ಮಹಾವಿಷ್ಣು, ಶೂದ್ರರಲ್ಲಿ ಸಂಕರ್ಷಣ, ಪತ್ನಿಯಲ್ಲಿ ಉಪೇಂದ್ರ, ಹರಿಭಕ್ತರಲ್ಲಿ ವಿಶ್ವಮೂರ್ತಿ ರೂಪ, ಕ್ಷತ್ರಿಯರಲ್ಲಿ ಜನಾರ್ದನ, ಪ್ರಾತಃ ಕಾಲದಲ್ಲಿ ಕೇಶವ, ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು, ಸಾಯಂಕಾಲದಲ್ಲಿ ನರಸಿಂಹ, ಮೃತ್ತಿಕಾ ಶೌಚದಲ್ಲಿ ತ್ರಿವಿಕ್ರಮ, ಮುಖಮಾರ್ಜನಲ್ಲಿ ಮಾಧವ, ಹಾಲು ಕರೆಯುವಾಗ ಗೋಪಾಲ, ಮೃತ್ತಿಕಾ ಸ್ಥಾನದಲ್ಲಿ ಶ್ರೀವರಾಹ, ನೂತನ ವಸ್ತ್ರ ಧರಿಸುವಾಗ ವಾಸುದೇವ, ಜನವಾರ ಧರಿಸುವಾಗ ಪರಶುರಾಮ, ಮಂಗಳಾರತಿ ಸ್ವೀಕರಿಸುವಾಗ ಪರಶುರಾಮ, ಭೋಜನ ಕಾಲದಲ್ಲಿ ಗೋವಿಂದ, ಪಲ್ಯಾದಿಗಳನ್ನು ಭಕ್ಷಿಸುವಾಗ ಧನ್ವಂತರಿ, ದೇವಶಿಲೆಯಲ್ಲಿ ಅನಿರುದ್ಧ, ವೈಶ್ಯರಲ್ಲಿ ಪ್ರದ್ಯುಮ್ನ, ಸೇವಕರಲ್ಲಿ ಮಹಿದಾಸ, ಗಜರಾಜನಲ್ಲಿ ಚಕ್ರಪಾಣಿ, ರಾಜನಲ್ಲಿ ಗೋವಿಂದ, ಇತರ ಪದಾರ್ಥಗಳೇ ಅನಂತ.
ಪ್ರಾತಃ ಸಂಧ್ಯಾದಲ್ಲಿ ಮಧುಸೂದನ, ಪ್ರದೋಷ ಕಾಲದಲ್ಲಿ ಹೃಷಿಕೇಶ. ಎಲ್ಲ ಕಾಲದಲ್ಲೂ ರಾಮ ಕೃಷ್ಣ ಹರಿ ಎಂಬತಕ್ಕಂಥ ಸ್ಮರಣೆ ಮಾಡಬೇಕು ಎಂಬುದನ್ನು ಸಹ ನಮಗೆ ಶಾಸ್ತ್ರದಲ್ಲಿ ತಿಳಿ ತಿಳಿತಾ ಇದೆ. ಇದರಂತೆ ನಾವು ಭೋಜನ ಪದಾರ್ಥಗಳಲ್ಲಿ ಯಾವ್ಯಾವ ಪದಾರ್ಥವನ್ನು ನೋಡಬೇಕು? ಅನ್ನದಲ್ಲಿ ಕೇಶವ, ಪರಮಾನ್ನದಲ್ಲಿ ನಾರಾಯಣ, ಭಕ್ಷ್ಯದಲ್ಲಿ ಮಾಧವ, ಘೃತದಲ್ಲಿ ಗೋವಿಂದ, ಕ್ಷೀರದಲ್ಲಿ ವಿಷ್ಣು, ಮಂಡಿಗೆಯಲ್ಲಿ ಮಧುಸೂದನ, ಬೆಣ್ಣೆಯಲ್ಲಿ ತ್ರಿವಿಕ್ರಮ, ಮೊಸರಿನಲ್ಲಿ ವಾಮನ, ಸೂಪದಲ್ಲಿ ಶ್ರೀಧರ, ಸೂಪ ಪಲ್ಯದಲ್ಲಿ ಋಷಿಕೇಶ, ಕಾಯಿ ಪಲ್ಯದಲ್ಲಿ ಪದ್ಮನಾಭ, ಹುಳಿ ದ್ರವ್ಯದಲ್ಲಿ ದಾಮೋದರ, ಹುಳಿ ಅಲ್ಲದ ದ್ರವ್ಯದಲ್ಲಿ ಸಂಕರ್ಷಣ, ಬೆಲ್ಲ ಸಕ್ಕರೆಯಲ್ಲಿ ವಾಸುದೇವ, ಉಪಸ್ಕರದಲ್ಲಿ ಪ್ರದ್ಯುಮ್ನ, ಕಹಿ ದ್ರವ್ಯದಲ್ಲಿ ಅನಿರುದ್ಧ, ಸಾಸಿವೆ ಕರ್ಪೂರ ಇಂಗು ಯಾಲಕ್ಕಿಯಲ್ಲಿ ಪುರುಷೋತ್ತಮ, ಹಾಲು ಎಣ್ಣೆ ತುಪ್ಪ ಪಕ್ವ ಪದಾರ್ಥದಲ್ಲಿ ಅಜೋಕ್ಷಜ, ಸಂಡಿಗೆ ಹೆಚ್ಚಾದಲ್ಲಿ ನಾರಸಿಂಹ, ಉದ್ದಿನ ಒಡೆಯಲ್ಲಿ ಅಚ್ಯುತ, ಲವಣದಲ್ಲಿ ಜನಾರ್ದನ, ಫಲರಸದಲ್ಲಿ ಉಪೇಂದ್ರ, ತಾಂಬೂಲದಲ್ಲಿ ಶ್ರೀಹರಿ, ಸ್ವಾದೋದದಲ್ಲಿ ಶ್ರೀಕೃಷ್ಣ, ಪಾಕಶುದ್ಧಿಯಲ್ಲಿ ಹಂಸ, ಸ್ವಾದರಸದಲ್ಲಿ ವಿಶ್ವ, ಎಲೆಯಲ್ಲಿ ಭಾರ್ಗವ, ಕಾಶಕೊಳ್ಳಿಯಲ್ಲಿ ವೃಷಭ, ವಾ ಪಾಚಕದಲ್ಲಿ ವಿಶ್ವಂಭರ, ಬೋಧನ ವೇದಿಕೆ ಮಂಡಲದಲ್ಲಿ ವರಾಹ, ನೈವೇದ್ಯ ತಟ್ಟೆಯಲ್ಲಿ ಸನತ್ಕುಮಾರ, ಜವನಿಕಾದಲ್ಲಿ ಪುರುಷ, ತುಳಸಿಯಲ್ಲಿ ಕಪಿಲ, ತಟ್ಟೆಯಲ್ಲಿ ಸತ್ಯ, ಪಾತ್ರರಕ್ಷಕರಲ್ಲಿ ಆನಂದ. ಇದೆಲ್ಲವೂ ಭಗವಂತನ ರೂಪಗಳನ್ನು ನಾವು ಚಿಂತಿಸಬೇಕು. ನಾವು ನದಿ ಸ್ನಾನಕ್ಕೆ ಹೋದಾಗ ಗಂಗಾ ನದಿಯಲ್ಲಿ ಮಾಧವ, ಗೋದಾವರಿಯಲ್ಲಿ ನಾರಾಯಣ, ಕೃಷ್ಣವೆಯಲ್ಲಿ ಕೃಷ್ಣ, ಯಮುನಾದಲ್ಲಿ ಹರಿಕೃಷ್ಣ, ಸರಸ್ವತಿಯಲ್ಲಿ ದ್ವಿಜ ದ್ವಿಜ ದ್ವಿಭುಜ ನಾರಾಯಣ, ಕಾವೇರಿ ಶ್ರೀ ರಂಗನಾಥ, ಮರುದ್ವತಿಯಲ್ಲಿ ರಂಗ, ಸರಿಯೂರಲ್ಲಿ ಧನುರ್ಧರದಾನ ರಾಮ, ನರ್ಮದಾನಲ್ಲಿ ಮಹಾವಿಷ್ಣು, ತುಂಗಭದ್ರಲ್ಲಿ ದ್ವಿಭುಜ ವರಾಹ, ಸಿಂಧುನಲ್ಲಿ ಕ್ಷೀರಾಬ್ಧಿಶಾಯಿ, ಭವನಾಶಿಯಲ್ಲಿ ನರಸಿಂಹ, ಕುಮದ್ವತಿಯಲ್ಲಿ ತ್ರಿವಿಕ್ರಮ, ವಂಜುರದಲ್ಲಿ ಹಯಗ್ರೀವ, ಭೀಮರಥಿಯಲ್ಲಿ ಶ್ರೀಧರ, ತಾಮ್ರಪರ್ಣಿಯಲ್ಲಿ ಅನಂತ, ಮಲಾಪಹರಲ್ಲಿ ಜನಾರ್ದನ, ಪಿನಾಕಿನಿಯಲ್ಲಿ ಕೇಶವ, ಸಾಗರಗಾಮಿನಿಯಲ್ಲಿ ಕೇಶವಾದಿ ಮೂರ್ತಿಗಳು, ಸರೋವರದಲ್ಲಿ ದತ್ತಾತ್ರೇಯ, ಸ್ವಾಮಿ ಪುಷ್ಕರಣಿ ಕಟಿಹಸ್ಯವರದ ಶ್ರೀನಿವಾಸ, ಚಂದ್ರ ಪುಷ್ಕರಣಿಯಲ್ಲಿ ವಾಮನ ಮತ್ತು ಶ್ರೀರಂಗವರಾಹ, ದೇವಕಾಂತದಲ್ಲಿ ಗದಾಧರ, ಕ್ಷುದ್ರ ನದಿಗಳಲ್ಲಿ ಲಕ್ಷ್ಮೀನಾರಾಯಣ, ಮಾನಸದಲ್ಲಿ ಮಧುಸೂದನ, ತಟಾಕದಲ್ಲಿ ಉರಗಶಾಯಿ ಅಚ್ಯುತ, ಕೆರೆ ಮತ್ತು ಶೇಷಶಾಯಿ ಶ್ರೀಹರಿ, ಬಾವಿಯಲ್ಲಿ ಚಕ್ರಪಾಣಿ. ನೋಡಿ, ನಾವು ಸ್ನಾನ ಮಾಡುವಾಗಲೂ ದೇವರ ರೂಪಗಳನ್ನು ಚಿಂತಿಸಬೇಕು ಎಂಬತಕ್ಕಂಥದ್ದನ್ನು ಸಹ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದ್ದಾರೆ. ನಾವು ಅದನ್ನು ತಿಳಿದುಕೊಂಡು ತಿಳಿದುಕೊಂಡು ಅನುಸಂಧಾನ ಮಾಡಬೇಕು.
ಇಷ್ಟೇನು ನಾವು ರೂಪಚಿಂತನೆ ಮಾಡುವುದು ಅಂದರೆ ಇನ್ನೂ ಬಹಳ ಇದೆ. ಈ ಹೇಗೆ ಅಂದರೆ ಅವ್ಯಕ್ತ ತತ್ವದಲ್ಲಿ ಕೇಶವ, ಮಹತತ್ವದಲ್ಲಿ ನಾರಾಯಣ, ಅಹಂಕಾರ ತತ್ವದಲ್ಲಿ ಮಾಧವ, ಮನಸ್ತತ್ವದಲ್ಲಿ ಗೋವಿಂದ, ಶ್ರೋತತತ್ವದಲ್ಲಿ ವಿಷ್ಣು, ತ್ವಕ್ ತತ್ವದಲ್ಲಿ ಮಧುಸೂದನ, ಚಕ್ಷುತತ್ವದಲ್ಲಿ ತ್ರಿವಿಕ್ರಮ, ಜಿಹ್ವಾತತ್ವದಲ್ಲಿ ವಾಮನ, ನಾಸಾತತ್ವದಲ್ಲಿ ಶ್ರೀಧರ, ವಾಕ್ತತ್ವಕ್ಕೆ ಹೃಷಿಕೇಶ, ಪಾಣಿ ತತ್ವದಲ್ಲಿ ಪದ್ಮನಾಭ, ಪಾದತತ್ವಕ್ಕೆ ದಾಮೋದರ, ಪಾಯು ತತ್ವಕ್ಕೆ ಸಂಕರ್ಷಣ, ಉಪಸ್ಥ ತತ್ವಕ್ಕೆ ವಾಸುದೇವ, ಶಬ್ದ ತತ್ವಕ್ಕೆ ಪ್ರದ್ಯುಮ್ನ, ಸ್ಪರ್ಶ ತತ್ವಕ್ಕೆ ಅನಿರುದ್ಧ, ರೂಪತತ್ವಕ್ಕೆ ಪುರುಷೋತ್ತಮ, ರಸತತ್ವಕ್ಕೆ ಅಜೋಕ್ಷಜ, ಗಂಧತತ್ವಕ್ಕೆ ನರಸಿಂಹ, ಆಕಾಶತತ್ವಕ್ಕೆ ಅಚ್ಯುತ, ವಾಯುತತ್ವಕ್ಕೆ ಜನಾರ್ದನ, ಅಗ್ನಿತತ್ವಕ್ಕೆ ಉಪೇಂದ್ರ, ಆಪ್ ತತ್ವಕ್ಕೆ ಶ್ರೀಹರಿ, ಪೃಥ್ವಿ ತತ್ವಕ್ಕೆ ಶ್ರೀಕೃಷ್ಣ. ನಾವು ಹೊರಗಡೆ ಎಲ್ಲೇ ನೋಡಿದ್ರು ಸಹ ನಮಗೆ ಸಿಗತಕ್ಕಂಥ ಈ ತತ್ವಾಭಿಮಾನಿ ತತ್ ತತ್ವಗಳೇ, ಅದರಲ್ಲಿ ಭಗವಂತನ ಚಿಂತನೆ ಹೇಗೆ ಮಾಡಬೇಕು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇಷ್ಟೇ ಏನು ನಮ್ಮದು ಇಲ್ಲಿಗೆ ಮುಗಿಯಿತಾ ಅಂದರೆ, ನಾವು ಪ್ರತಿ ಕಲ್ಪದಲ್ಲಿ ಪ್ರತಿ ದೇವತೆಗಳಲ್ಲೂ ಸಹ ಭಗವಂತನ ರೂಪಗಳನ್ನು ನಾವು ನೋಡಬೇಕು. ಹೇಗೆ ಎಂಟು ದಿಕ್ಕುಗಳಿದೆ, ಎಂಟು ದಿಕ್ಕುಗಳಲ್ಲಿ ಇಂದ್ರನಿದ್ದಾನೆ ಪೂರ್ವದಲ್ಲಿ, ಅಲ್ಲಿ ನಾವು ಉಪೇಂದ್ರ ನೋಡಬೇಕು. ಆಗ್ನೇಯದಲ್ಲಿ ಅಗ್ನಿ ಇದ್ದಾನೆ, ಅಲ್ಲಿ ಪರಶುರಾಮನನ್ನು, ದಕ್ಷಿಣದಲ್ಲಿ ಯಮನಿದ್ದಾನೆ, ಅಲ್ಲಿ ಶ್ರೀರಾಮಚಂದ್ರನು, ನೈಋತ್ಯದಲ್ಲಿ ನಿರುತಿ ಇದ್ದಾನೆ, ಅಲ್ಲಿ ಜನಾರ್ದನನು, ಪಶ್ಚಿಮದಲ್ಲಿ ವರುಣನಿದ್ದಾನೆ, ಅಲ್ಲಿ ಮತ್ಸ್ಯರೂಪಿಯನ್ನು, ವಾಯುವ್ಯದಲ್ಲಿ ಹಯವದನನ್ನು, ಸೋಮ ಕುಬೇರ ಇದ್ದಾನೆ ಉತ್ತರದಲ್ಲಿ, ಅಲ್ಲಿ ಕಪಿಲನನ್ನು, ಈಶಾನ್ಯದಲ್ಲಿ ಈಶಾನ್ಯ ಈಶ್ವರ ಮತ್ತು ನರಸಿಂಹದೇವರನ್ನು, ಮತ್ತು ಚತುರ್ಮುಖ ಬ್ರಹ್ಮ ಊರ್ಧ್ವ ಕಾಲ ಊರ್ಧ್ವಲೋಕದಲ್ಲಿ, ಅಧಲೋಕದಲ್ಲಿ ಶೇಷಶಾಹಿಯಾಗಿರ್ತಕ್ಕಂಥ ಸಂಕರ್ಷಣ. ಹೀಗೆ ಹತ್ತು ದಿಕ್ಕುಗಳಲ್ಲಿ ನಾವು ಹತ್ತು ರೂಪವನ್ನು ಚಿಂತಿಸಬೇಕು. ಇದೆಲ್ಲವೂ ಏನು ತೋರಿಸ್ಕೊಡ್ತಾ ಇದೆ? ಭಗವಂತನ ರೂಪ ಚಿಂತನೆಯೇ ಆಗಿದೆ. ಅಷ್ಟೇ ಏನು, ಭಗವಂತ ಯಾವ್ಯಾವ ಕಾಲದಲ್ಲಿ, ಒಂದೇ ದಿನದಲ್ಲಿ ಯಾವ ಕಾಲದಲ್ಲಿ ಅವನು ಚಿಂತನೆ ಮಾಡಬೇಕು ಅನ್ನೋದು ಸಹ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದ್ದಾರೆ. ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಕೇಶವನನ್ನು ಸ್ಮರಿಸು, ಆರರಿಂದ ಒಂಬತ್ತು ಗಂಟೆವರೆಗೂ ಶ್ರೀಹರಿ ತ್ರಿವಿಕ್ರಮ ಮಾಧವನನ್ನು ಸ್ಮರಿಸು, ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದುವರೆವರೆಗೂ ಶ್ರೀ ನಾರಾಯಣ ಸ್ಮರಿಸು, ಹನ್ನೊಂದುವರೆಯಿಂದ ಎರಡು ಗಂಟೆವರೆಗೂ ಮಹಾವಿಷ್ಣುವನ್ನು ಸ್ಮರಿಸು, ಎರಡರಿಂದ ನಾಲ್ಕುವರೆವರೆಗೂ ಮಧುಸೂದನನ್ನು ಸ್ಮರಿಸು, ನಾಲ್ಕು ಮೂವತ್ತರಿಂದ ಏಳು ಗಂಟೆವರೆಗೂ ಮಾಧವನನ್ನು ಸ್ಮರಿಸು, ರಾತ್ರಿ ಏಳರಿಂದ ಹತ್ತು ಗಂಟೆವರೆಗೂ ಹೃಷಿಕೇಶನನ್ನು ಸ್ಮರಿಸು, ಹತ್ತರಿಂದ ಒಂದು ಗಂಟೆವರೆಗೂ ಪದ್ಮನಾಭನನ್ನು ಸ್ಮರಿಸು, ಒಂದರಿಂದ ಮೂರು ಗಂಟೆವರೆಗೂ ಶ್ರೀವತ್ಸನನ್ನು ಸ್ಮರಿಸು, ಮೂರರಿಂದ ಐದು ಗಂಟೆವರೆಗೂ ಜನಾರ್ದನನ್ನು ಸ್ಮರಿಸು, ಪ್ರಾತಃ ಸಂಧ್ಯಾಕಾಲದಲ್ಲಿ ಮಧುಸೂದನ ಸ್ಮರಿಸು. ಹೀಗೆ ಸರ್ವಕಾಲದಲ್ಲೂ ವಿಶೇಷವಾಗಿ ಹರಿಸ್ಮರಣೆ ಮಾಡಬೇಕು ಎಂಬತಕ್ಕಂಥದ್ದನ್ನು ಸಹ ನಮಗೆ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದೆಲ್ಲವೂ ಭಗವಂತನ ರೂಪ ಚಿಂತನೆಯಾಗಿದೆ. ಇದು ವಟಪತ್ರಶಾಯಿ ಎಂಬತಕ್ಕಂಥದ್ದರಿಂದ ನಾವು ವಿಸ್ತಾರವಾಗಿ ನೋಡಬಹುದಾಗಿದೆ. ಇಷ್ಟೇ ಏನು ಅಂದರೆ ನಮ್ಮ ದೇಹದಲ್ಲಿ ಹೇಗೆ ನೋಡಬೇಕು ಅನ್ನೋದು ತಿಳಿಸ್ಕೊಳ್ತಾ ಇದ್ದಾರೆ. ಶಿರದಲ್ಲಿ ನಾರಾಯಣ, ಶಿರದ ಮೇಲೆ ವಾಸುದೇವ, ಕಂಠದಿಂದ ಉದರವರೆಗೆ ವಾಸುದೇವ, ದೇಹದ ಬಲಭಾಗದಲ್ಲಿ ಪ್ರದ್ಯುಮ್ನ, ದೇಹದ ಎಡಭಾಗದಲ್ಲಿ ಅನಿರುದ್ಧ, ಕಟಿಯಿಂದ ಕೆಳಗೆ ಸಂಕರ್ಷಣ, ಕೈಗಳಲ್ಲಿ ಪದ್ಮನಾಭ, ಬಾಯಲ್ಲಿ ಹೃಷಿಕೇಶ, ಮೂಗಿನಲ್ಲಿ ಶ್ರೀಧರ, ಜಿಹ್ವೆಯಲ್ಲಿ ವಾಮನ, ಕಿವಿಯಲ್ಲಿ ವಿಷ್ಣು, ತ್ವಕ್ನಲ್ಲಿ ಮಧುಸೂದನ, ಮನಸ್ಸಿನಲ್ಲಿ ಗೋವಿಂದ, ಮಹಾತತ್ವ ನಾರಾಯಣ, ಅಹಂಕಾರ ತತ್ವದಲ್ಲಿ ಮಾಧವ, ಅವ್ಯಕ್ತ ತತ್ವದಲ್ಲಿ ಕೇಶವ, ಭೂತತ್ವದಲ್ಲಿ ಕೃಷ್ಣ, ಜಲತತ್ವದಲ್ಲಿ ಹರಿ, ತೇಜಸ್ ತತ್ವದಲ್ಲಿ ಪರಶುರಾಮ ಮತ್ತು ಉಪೇಂದ್ರ, ವಾಯುತತ್ವದಲ್ಲಿ ಜನಾರ್ದನ, ಆಕಾಶ ತತ್ವದಲ್ಲಿ ಅಚ್ಯುತ, ಗಂಧತತ್ವದಲ್ಲಿ ನರಸಿಂಹ, ರಸತತ್ವಕ್ಕೆ ಅಜೋಕ್ಷಜ, ರೂಪತತ್ವಕ್ಕೆ ಪುರುಷೋತ್ತಮ, ಸ್ಪರ್ಶ ತನ್ಮಾತ್ರದಲ್ಲಿ ಅನಿರುದ್ಧ, ಶಬ್ದ ತನ್ಮಾತ್ರದಲ್ಲಿ ಪ್ರದ್ಯುಮ್ನ, ಉಪಸ್ಥ ತತ್ವದಕ್ಕೆ ವಾಸುದೇವ, ಪಾದ ತತ್ವದಲ್ಲಿ ದಾಮೋದರ. ನೋಡಿ, ನಮ್ಮ ಇಡೀ ದೇಹದ ಅಂಗಾಂಗಗಳಲ್ಲಿ ಯಾವುದನ್ನು ಸ್ಮರಿಸಬೇಕು ಎಂಬತಕ್ಕಂಥದ್ದನ್ನು ಸಹ ಹೇಳಿಕೊಟ್ಟಿದ್ದಾರೆ. ಯಾವ್ಯಾವ ಜಲದಲ್ಲಿ ಇದ್ದಾಗ, ಯಾವ ಯಾವ ಜಾಗದಲ್ಲಿದ್ದಾಗ ಯಾವ ರೂಪವನ್ನು ಚಿಂತಿಸಬೇಕು ಎಂಬುದನ್ನು ಹೇಳ್ತಾರೆ. ಜಲದಲ್ಲಿ ಮತ್ಸ್ಯರೂಪಿ, ಸ್ಥಳದಲ್ಲಿ ವಾಮನ, ಆಕಾಶದಲ್ಲಿ ತ್ರಿವಿಕ್ರಮ, ಮಾರ್ಗದಲ್ಲಿ ವರಾಹ, ಭಯವಾದಲ್ಲಿ ನರಸಿಂಹ, ಅಶ್ವಾರೂಢದಲ್ಲಿ ಜ ನಲರೂಪ, ಅಯೋಗಿಗಳಲ್ಲಿ ದತ್ತಾತ್ರೇಯ, ಕರ್ಮಬಂಧನದಲ್ಲಿ ಕಪಿಲ, ಕಾಮ ವಿಷಯದಲ್ಲಿ ಕುಮಾರ, ದುರ್ಮಾರ್ಗಗಳಲ್ಲಿ ಹಯಗ್ರೀವ, ಇತರ ದೇವತೆಗಳಲ್ಲಿ ವಿಶ್ವಮೂರ್ತಿ, ನರಕದಲ್ಲಿದ್ದಾಗ ಕೂರ್ಮರೂಪಿ, ಆಪತ್ಕಾಲದಲ್ಲಿ ಧನ್ವಂತರಿ, ಅಹಂಕಾರದಲ್ಲಿ ಮಹಿದಾಸ, ನಾಸ್ತಿಕ ಭಾವ ಬಂದಲ್ಲಿ ಬುದ್ಧರೂಪಿ, ಅಕ್ರೋಧ ವಿಷಯಾದಿಗಳಲ್ಲಿ ಬಲರಾಮ, ಅಜ್ಞಾನ ವಿಷಯಾದಿಗಳಲ್ಲಿ ವೇದವ್ಯಾಸ, ಅನಿತ್ಯ ಫಲಗಳಲ್ಲಿ ಫಲಗಳಿಂದ ವೃಷಭ, ಮನಕಲ್ಮಶ ಪರಿಹಾರಕವಾಗಿ ಕಲ್ಕಿ, ಪ್ರಾತಃ ಕಾಲದಲ್ಲಿ ಕೇಶವ, ಸಂಗಮ ಕಾಲದಲ್ಲಿ ಗೋವಿಂದ, ವರಾಹ ಪರಾಹ್ನ ಕಾಲದಲ್ಲಿ ನಾರಾಯಣ, ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು, ಅಪರಾಹ್ನ ಕಾಲದಲ್ಲಿ ಮಧುಸೂದನ, ಸಾಯಂಕಾಲದಲ್ಲಿ ಮಾಧವ, ರಾತ್ರಿ ಕಾಲದಲ್ಲಿ ಪದ್ಮನಾಭ, ಅರ್ಧ ರಾತ್ರಿಯಲ್ಲಿ ಹೃಷಿಕೇಶ, ಅಪರಾತ್ರಿಯಲ್ಲಿ ಶ್ರೀವತ್ಸ, ಉಷಃಕಾಲದಲ್ಲಿ ಜನಾರ್ದನ. ಹೀಗೆ ಭಗವಂತ ಇವೆಲ್ಲವೂ ಏನು ತಿಳಿಸ್ಕೊಡ್ತಾ ಇದೆ? ವಟಪತ್ರಶಾಯಿ ಎಂಬತಕ್ಕಂಥದ್ದು ಭಗವಂತನ ರೂಪಗಳನ್ನು ನಾವು ಪ್ರತಿನಿತ್ಯವೂ ನಮ್ಮ ದೈನಂದಿಕದಲ್ಲಿ ತಿಳಿದುಕೊ ತಿಳಿದುಕೊಂಡು ಹೋಗಬೇಕು. ಇದು ನಿಜವಾದ ರೂಪಚಿಂತನೆ. ಇಷ್ಟೇ ಏನು ಅಂದರೆ, ಇನ್ನು ಮುಂದುವರೆದು ಈ ಶಾಖಗಳಲ್ಲಿ ಮುಖ್ಯವಾಗಿ ಪತ್ರಗಳು, ಪುಷ್ಪ ಮತ್ತು ಕಾಯಿಗಳು, ಮತ್ತು ಮೂರನೆಯದಾಗಿ ಹೂವುಗಳು, ಪುಷ್ಪಗಳು. ಇದನ್ನು ನಾವು ಚಿಂತನೆಯನ್ನು ಮಾಡೋಣ. ನಾವು ಎಲ್ಲಿ ಏನು ನೋಡಿದ್ರೂ ಸಹ ಎಲ್ಲವೂ ಭಗವಂತನ ರೂಪಗಳು. ಭಗವಂತನ ರೂಪ ಬಿಟ್ಟು ಬೇರೆ ಏನನ್ನೂ ನಮಗೆ ಕಾಣಿಸಬಾರದು. ನಮ್ಮ ದೇಹದಲ್ಲಿ ಅಂಗವನ್ನು ನೋಡಿದ್ರು ಭಗವಂತನ ರೂಪ, ಪರರಲ್ಲಿ ನೋಡಿದರೂ ಭಗವಂತನ ರೂಪ, ಈ ವಿಶ್ವದ ಎಲ್ಲೇ ನೋಡಿದ್ರೂ ವಿಶ್ವರೂಪವನ್ನು ನಾವು ಕಾಣಬೇಕು ಎಂಬುದು ವಟಪತ್ರಶಾಹಿ ಎಂಬುದರಿಂದ ಹೇಳಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ಉಪನ್ಯಾಸದಲ್ಲಿ ನಾವು ವಿಶೇಷಾಕಾರವಾಗಿ ಕೇವಲ ಪತ್ರವನ್ನು ಚಿಂತಿಸೋಣ. ಈಗ ನೋಡಿ, ಪತ್ರ ಸಾವಿರಾರು, ಹತ್ತು ಸಾವಿರಕ್ಕೂ ಮಿಗಿಲಾಗಿ ನಮಗೆ ಸಂಖ್ಯೆಯಲ್ಲಿ ಸಿಗುತ್ತದೆ. ಪುಷ್ಪ ಮತ್ತು ಪುಷ್ಪಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಿಗುತ್ತದೆ. ಫಲ ಮತ್ತು ಕಾಯಿಗಳು ಸಹಸ್ರ ಸಂಖ್ಯೆಯಲ್ಲಿ ಸಿಗುತ್ತದೆ. ನಾವು ಕೃಷ್ಣನ ಅಷ್ಟೋತ್ತರ ಹೇಳುತ್ತೇವೆ, ವಿಷ್ಣುವಿನ ಅಷ್ಟೋತ್ತರ ಹೇಳುತ್ತೇವೆ, ಅದರಂತೆ ವಿಷ್ಣು ಸಹಸ್ರನಾಮವನ್ನು ಹೇಳುತ್ತೇವೆ, ಕೃಷ್ಣ ಸಹಸ್ರನಾಮ ಹೇಳುತ್ತೇವೆ. ಈ ಸಹಸ್ರನಾಮಗಳು ಹೇಳುವಾಗ ಕೇವಲ ಶಬ್ದ ರೂಪದಲ್ಲಿ ಮಂತ್ರೋಪಾದಿಯಲ್ಲಿ ಹೇಳುತ್ತಾರೆ. ನಾವು ಅದರ ವಿಚಾರವನ್ನು ಹೆಚ್ಚು ನಾವು ತಿಳಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಏಕೆಂದರೆ ಎಲ್ಲ ಜೀವರ ಯೋಗ್ಯತೆ ತುಂಬ ಅಲ್ಪವಾಗಿರುತ್ತೆ ಮತ್ತು ಆಯಾ ಕಾಲದಲ್ಲಿ ಅವರು ಉಚ್ಚಾರದಲ್ಲಿ ಅವರು ಅವರ ಪ್ರಜ್ಞೆಯನ್ನು ಇಟ್ಟುಕೊಂಡಿರ್ತಾರೆ ಹೊರತು ಅರ್ಥದಲ್ಲಿ ಇರುವುದಿಲ್ಲ. ಆದ್ದರಿಂದ ಶ್ರೀ ಪುರಂದರದಾಸರು ಏನು ಮಾಡಿದ್ರು, ನಮ್ಮ ತಾಯಿ ಭಾಷೆಯಲ್ಲಿ, ಕನ್ನಡ ಭಾಷೆಯಲ್ಲಿ ವಟಪತ್ರಶಾಯಿ ಅಂತ ಹೇಳುವುದರ ಮೂಲಕವಾಗಿ ಆ ಪುಷ್ಪಗಳ ಹೆಸರನ್ನು ತೋರಿಸ್ತಾರೆ, ಪತ್ರಗಳ ಹೆಸರನ್ನು ತೋರಿಸ್ತಾರೆ ಮತ್ತು ಫಲ ಮತ್ತು ಕಾಯಿಗಳ ಹೆಸರನ್ನು ತೋರಿಸ್ತಾರೆ. ನಾವು ಈ ಫಲ ಆಗಲಿ, ಪುಷ್ಪವಾಗಲಿ, ಪತ್ರವಾಗಲಿ ನೋಡಿದಾಗ ಆಕಾರವನ್ನು ತಿಳಿಯಬೇಕು. ಯಾವ ಆಕಾರ? ಆ ಪತ್ರದಲ್ಲಿ ಇರತಕ್ಕಂಥ ಆಯಾ ಪತ್ರದ ಹೆಸರಿನಿಂದ ಆಯಾ ಪತ್ರ ಆಕಾರದಲ್ಲಿ ಇರತಕ್ಕಂಥ ಭಗವಂತ. ಇದನ್ನು ತಿಳಿಕೋಸ್ಕರವಾಗಿ ವಟಪತ್ರಶಾಯಿ ಅಂತ ಹೇಳಿದ್ದಾರೆ. ಆದ್ದರಿಂದ ಮುಂದಿನ ಮೂರು ಉಪನ್ಯಾಸಗಳಲ್ಲಿ ಒಂದನ್ನು ಪತ್ರಕ್ಕಾಗಿ, ಇನ್ನೊಂದು ಪುಷ್ಪಕ್ಕಾಗಿ, ಮತ್ತೊಂದು ಫಲಕ್ಕಾಗಿ ನಾವು ಚಿಂತಿಸೋಣ. ತದನಂತರದಲ್ಲಿ ವೇದದಲ್ಲಿ ಹೇಗೆ ಬಂದಿದೆ ಎಂಬುದನ್ನು ಚಿಂತಿಸೋಣ. ಇವೆಲ್ಲವನ್ನು ಭಗವಂತನಿಗೆ ಸಮರ್ಪಿಸಿ ಭಗವಂತನ ರೂಪ ಎಲ್ಲೆಲ್ಲೂ ನಮಗೆ ಕಾಣುವಂತೆ ಆಗಲಿ ಎಂದು ಪುರಂದರದಾಸರಲ್ಲಿ ವಿಜ್ಞಾಪಿಸಿಕೊಳ್ಳೋಣ. ಅವರು ತಿಳಿಸುವಂಥ ವಿಶೇಷವಾದ ಅರ್ಥ ನಮ್ಮ ಮನಸ್ಸಿಗೆ ತಲುಪಲಿ. ಇದು ನಮ್ಮ ಪೂರ್ವ ಪೂರ್ವಜರ ಅಂದರೆ ನಮ್ಮ ತಂದೆ ತಾಯಿಗಳ ಗುರು ಹಿರಿಯರ ಆಶೀರ್ವಾದ ರೂಪವಾಗಿ ನಮಗೆ ತಿಳಿಯುತ್ತಾ ಇದೆ.
ಇದು ಮುಖ್ಯವಾಗಿ ನಮ್ಮಲ್ಲಿರ್ತಕ್ಕಂಥ ಮುಖ್ಯ ಪ್ರಾಣದೇವರು ಅವರ ವಿಶೇಷ ಅನುಗ್ರಹ ರೂಪ. ಎಲ್ಲರ ಅಂತರ್ಯಾಮಿ ಆಗಿರ್ತಕ್ಕಂಥ ಭಗವಂತ ಲಕ್ಷ್ಮೀನಾರಾಯಣ ಅವರ ವಿಶೇಷ ಅನುಗ್ರಹವೇ ಇದಕ್ಕೆ ಕಾರಣ. ಆದ್ದರಿಂದ ಎಲ್ಲರಿಗೂ ಸೇರಿ ನಾವು ಭೂಯಿಷ್ಟ ಅಂತ ತುಂಬಿದೆ ಮಾ ಎಂದು ಹೇಳಿ ಮುಂದಿನ ಉಪನ್ಯಾಸ ಎದುರು ನೋಡೋಣ. ಭಾರತೀಯ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣ ಅರ್ಪಣಸ್ಸು. ಹರಿ ಓಂ, ಹರಿ ಓಂ, ಹರಿ ಓಂ.